ಡೆಫಿನೆಟ್ ಆಗಿ ರೆಗ್ಯುಲರ್ ಚಿತ್ರ ಅಲ್ಲ ಇದು. First of all first Upendra ಅಂತ ಟೈಟಲ್ ಇಡಬೇಕಾದ್ರೂ ಅಷ್ಟು ಕನ್ಫ್ಯೂಷನ್ ಇತ್ತು, ಇಡೋದಾ ಬೇಡವಾ ಅಂತ. ಯಾಕಂದ್ರೆ ಫಸ್ಟ್ ಫಸ್ಟ್ ಎರಡನೇ ಚಿತ್ರಕ್ಕೆ ಉಪೇಂದ್ರ ಟೈಟಲ್ ಇಟ್ರೆ ಅದು ಸ್ವಂತ ಹೆಸರು ಇಡಬೇಕಾದ್ರೆ ಆ ಟೆನ್ಷನ್ ಏನ್ ಜನ ಯಾವ ತರ ತಗೋತಾರೆ, ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಪಿಕ್ಚರ್ ರಿಲೀಸ್ ಆಗೋ ತನಕ ಯಾವ ತರ ತಗೋತಾರೆ. ಯಾಕಂದ್ರೆ ಇದು ರೆಗ್ಯುಲರ್ ಫಾರ್ಮ್ಯಾಟ್ ಪಿಕ್ಚರ್ ಅಲ್ಲ, ಯಾವ್ದೊಂದು ಹೀರೋಯಿನ್ ಒಂದು ಲವ್ ಇದೆಲ್ಲ. ಇದರಲ್ಲಿ ಕನ್ಫ್ಯೂಷನ್ಸ್ ಯಾವ ಲೆವೆಲ್ ಹಾಕ್ಬಿಟ್ಟಿದ್ದಾರೆ ಅಂದ್ರೆ ಟೂ ಡೈಮೆನ್ಷನ್ ಚಿತ್ರ, ಎರಡು ಡೈಮೆನ್ಷನ್ ಇರೋ ಚಿತ್ರ, ಇದನ್ನು ಒಪ್ಕೋತಾರ ಇಲ್ವಾ ಜನ ಅಂತ ಒಂದು ಕನ್ಫ್ಯೂಷನ್ ಇತ್ತು. ಫ್ರಾಂಕ್ಲಿ ನಿಜ ಹೇಳ್ಬೇಕಂದ್ರೆ ಎಲ್ರಿಗಿಂತ ಬುದ್ಧಿವಂತರು ಜನನೇ. ನಾವೆಲ್ಲ ಲೆಕ್ಕ ಹಾಕೋತೀವಿ ಇದು ಎ ಸೆಂಟರ್ ಬಿ ಸೆಂಟರ್ ಅಂತ, ಯಾವ ಸೆಂಟರ್ ಇಲ್ಲ. ಒಳ್ಳೆ ಚಿತ್ರ ಜನ ಅಪ್ಪಿ ಮುದ್ದಾಡ್ತಾರೆ. ಇದನ್ನ ಇಪ್ಪತ್ತೈದು ವರ್ಷ ಮುಂಚೆನೂ ಪ್ರೂವ್ ಮಾಡಿದೀರಾ, ಈಗಲೂ ಪ್ರೂವ್ ಮಾಡ್ತೀರಾ. ಸೊ I think ಇದು it's a time to enjoy. And ಯಾರು ಇಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅಲ್ಲ, frankly this was a total new idea. And of course Upendra ಅವರು ನಮ್ಮ captain, the way he drove ಒಂದು ಫೋರ್ಸ್ ಇದೆ. ಆಮೇಲೆ ನಮ್ಮ ಹತ್ರ ಕೆಲಸ ಮಾಡಿಸೋ ಒಂದು ಸ್ಟೈಲ್ ಇದೆ. I think is is one of the best to get the work done. Editing ಎಷ್ಟು ಟೈಮ್ ತಗೊಂಡಿದ್ದೀ? ಎಡಿಟಿಂಗ್ ಎಡಿಟಿಂಗ್ ಹಂಗಲ್ಲ, ಸ್ನಾನ ಗೀನ ಯಾರಿಗೆ ಏನಿಲ್ಲ, ಇಡೀ ತಂಡ ಅಲ್ಲಿ ಬಂದು ಮಲ್ಗೋದು, ಅಲ್ಲಿ ಅಲ್ಲೇ ಇರೋದು. ಆ, ಆಕಾಶ್ ಸ್ಟುಡಿಯೋದಲ್ಲಿ ಕೆಳಗೆ ಒಂದು ಎಡಿಟಿಂಗ್ ಟೇಬಲ್ ಇತ್ತು. ಆ, ಶಶಿಕುಮಾರ್ ಅವರನ್ನ, ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ, ಬಟ್ ಡೆಫಿನೆಟ್ ಆಗಿ ನಾವು ಮರೆಯಕ್ಕಾಗಲ್ಲ ಅವರನ್ನ. ಯಾಕಂದ್ರೆ ಉಪೇಂದ್ರ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಪೇಷನ್ಸ್ ಅನ್ನೋದು ಇಂಟು ಒಂದು ಹತ್ತಿಪ್ಪತ್ತು ಪಟ್ಟು ಜಾಸ್ತಿ ಬೇಕು, ಇಲ್ಲಾಂದ್ರೆ ತಲೆ ಎಲ್ಲ ಪರ್ಚಿ ಓಡೋಗ್ಬೇಕು.